ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ deposite ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡ್ಯಾಶ್ಬೋರ್ಡಿಗೆ ಬಂದು ಇಲ್ಲಿ ಸೇವಿಂಗ್ ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಅಂದರೆ ಈ ಥರ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ deposite ಮತ್ತು ವಿಡ್ರಾಲು ಇವತ್ತು ಇವೆ ಎರಡನ್ನೂ ಹೇಳ್ಕೊಡ್ತೀನಿ, ಎರಡು ಮಾಡ್ಯೂಲ್ನು. ಈಗ ನಾವು ಫಸ್ಟ್ ಒಂದು deposite ಮಾಡ್ತಿರೋದ್ರಿಂದ deposite ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಡೆಪಾಸಿಟಲ್ಲಿ ಅವ್ರ ಅಡ್ಮಿಷನ್ ನಂಬರ್ ಗೊತ್ತಿದ್ದರೆ ಡೈರೆಕ್ಟಾಗಿ ಸರ್ಚ್ ಮಾಡ್ಬೋದು, ಗೊತ್ತಿಲ್ಲ ಅಂದರೆ ಇಲ್ಲಿ ಸರ್ಚ್ ಬಾರ್ ಅಂತ ಆಪ್ಷನ್ ಇದೆಯಲ್ಲ, ಇದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಾಡಕ್ಟ್ ಅಂತ ಇದೆಯಲ್ಲ, ಇದರಲ್ಲಿ ಏನಾದರೂ ಎಸ್ ಎಚ್ ಜಿ ಆ ಥರ ಇದ್ದರೆ ಎಸ್ ಎಚ್ ಜಿನ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ deposite ಮಾಡ್ಬೋದು. ಸಂಘಗಳಿದ್ದರೆ ಇಲ್ಲಿ ಈ ಪ್ಯಾಕ್ಸಲ್ಲಿ ಓನ್ಲಿ ಸೇವಿಂಗ್ ಇದೆ, ಹಂಗಾಗಿ ಸೇವಿಂಗ್ ಮಾತ್ರ ಶೋ ಆಗ್ತಿದೆ. ನಾನು ಅವ್ರ ಹೆಸ್ರನ್ನ ಸರ್ಚ್ ಮಾಡ್ಕೊತೀನಿ. ಸರ್ಚ್ ಮಾಡಿ ಇಷ್ಟೊಂದು ಹೆಸರುಗಳು ಬರುತ್ತೆ. ಅವ್ರ ತಂದೆ ಹೆಸರು ಅವ್ರ ಹೆಸರು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡ್ರೆ ಟ್ಯಾಬ್ ಹೊಡೆದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ವೋಚರ್ ಟೈಪ್ ಅಂತ ಕೇಳ್ತಿದೆ. ಈ ವೋಚರ್ ಟೈಪಲ್ಲಿ ಕ್ಯಾಶ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೆಲ್ಲ ಆಟೋಮೆಟಿಕ್ ಅದೇ ಫಿಲ್ ಆಗುತ್ತೆ. ಅವ್ರ ಅಕೌಂಟ್ ನಂಬರೆಲ್ಲ, ಅವರಿಗೆ ಎಷ್ಟು ಅಮೌಂಟ್ನ deposite ಮಾಡ್ತಿದ್ರಿ ಅಂತ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಟ್ಯಾಬ್ ಅಂತ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಸೇವ್ ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ಫೈವ್ ಹಂಡ್ರೆಡ್ ಅವ್ರ ಅಕೌಂಟಿಗೆ deposite ಮಾಡ್ತಿದ್ವಿ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಇಷ್ಟು ಮಾಡಿದರೆ ಸ್ನೇಹಿತರೆ deposite ಮುಗೀತು. ಅಲ್ಲಿ ರೆಸಿಪ್ಟ್ ಬರುತ್ತೆ, ಅವ್ರಿಗೆ ಕಸ್ಟಮರಿಗೆ ಬೇಕಾದರೆ ಕೊಡ್ಬೋದು ಪ್ರಿಂಟ್ ತೆಗ್ದು. ನೆಕ್ಸ್ಟು ಹೋಮ್ಗೆ ಹೋಗಿ ಮತ್ತು ಸೇವಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿಡ್ರಾಲ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ವಿಡ್ರಾಲ್ ಮಾಡ್ತಿರೋದ್ರಿಂದ ವಿಡ್ರಾಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊತೀನಿ. ನಿಮ್ಗೆ ಈಸಿ ಆಗಬೇಕು ಅಂದರೆ ಇಲ್ಲೇ ಇರುತ್ತೆ ಸ್ನೇಹಿತರೆ deposite ವಿಡ್ರಾಲು. ಈ ಆಪ್ಷನ್ ಮುಖಾಂತರನೂ ಮಾಡಿ ಡೈರೆಕ್ಟಾಗಿ ಮಾಡ್ಬೋದು. ಟ್ರೈ ಇದೆಯಲ್ಲ, ಈ ಟ್ರೈನ ಯೂಸ್ ಮಾಡ್ಕೊಂಡು ನಾನು ನಿಮ್ಗೆ ಗೊತ್ತಾಗಲಿ ಅಂತ ಡ್ಯಾಶ್ ಬೋರ್ಡಿಗೆ ಹೋಗಿ ಶೋ ಶೋ ಮಾಡಿದೆ ಅಷ್ಟೇ. ಇಲ್ಲಿ ವಿಡ್ರಾಲ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಮತ್ತು ಸೇಮ್ ಆಪ್ಷನ್ ಅಡ್ಮಿಷನ್ ನಂಬರ್ ಗೊತ್ತಿದ್ದರೆ ಸರ್ಚ್ ಮಾಡಿ, ಇಲ್ಲಾಂದರೆ ಸರ್ಚ್ ಬಾರಿಗೆ ಹೋಗಿ ಅವ್ರ ನೇಮ್ನ ಟೈಪ್ ಮಾಡಿ. ಅವ್ರ ನೇಮ್ ಟೈಪ್ ಮಾಡ್ಕೊಂಡು ಅವ್ರ ಹೆಸ್ರು ಮೇಲೆ ಸೆಲೆಕ್ಟ್ ಮಾಡಿದರೆ ಅವ್ರ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಇದರಲ್ಲಿ ಆ್ಯಕ್ಟಿವಿಟಿ ವಿಡ್ರಾಲ್ ಅಂತ ಶೋ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಇದ್ರಲ್ಲಿ ವೋಚರ್ ಟೈಪು ಅವ್ರ ವಿಡ್ರಾಲ್ ಕ್ಯಾಶಲ್ಲಿ ಕೊಡ್ತಿದ್ದೀರಾ, ಟ್ರಾನ್ಸ್ಫರ್ ಕೊಡ್ತಿದ್ದೀರಾ, ಆ ಥರ ಕೇಳುತ್ತೆ. ಕ್ಯಾಶಲ್ಲಿ ಅಂತ ಕ್ಯಾಶ್ ಸೆಲೆಕ್ಟ್ ಮಾಡ್ಕೊತೀನಿ. ಎಷ್ಟು ಅಮೌಂಟ್ ವಿಡ್ರಾಲ್ ಮಾಡ್ತಿದ್ದೆ ಇಲ್ಲಿ ನೋಡಿ ಸ್ನೇಹಿತರೆ, ಅವ್ರ ಹಳೆ ಅಕೌಂಟಲ್ಲಿ ಸಿ ಬಿ ಒಂಬೈನೂರ ಐವತ್ತೊಂದು ರೂಪಾಯಿ ಇದೆ. ಅದರಲ್ಲಿ ನಾನು ಹಂಡ್ರೆಡ್ ರುಪೀಸ್ ವಿಡ್ರಾಲ್ ಮಾಡ್ಕೊತಿದ್ದೀನಿ. ಹಂಡ್ರೆಡ್ ರುಪೀಸ್ ಎಂಟರ್ ಮಾಡಿ ಟ್ಯಾಬ್ ಕೊಟ್ಟರೆ ಹಂಡ್ರೆಡ್ ರುಪೀಸ್ ಸೆಲೆಕ್ಟ್ ಆಗುತ್ತೆ. ಈಗ ಸೇವ್ ಅಂತ ಕೊಟ್ಟರೆ ಜಸ್ಟ್ ಹಂಡ್ರೆಡ್ ರುಪೀಸ್ ವಿಡ್ರಾಲ್ ಆಗುತ್ತೆ ಸ್ನೇಹಿತರೆ. ಅದನ್ನು ಕೂಡ ಪ್ರಿಂಟೌಟ್ ತಗೊಬೋದು ಸ್ನೇಹಿತರೆ. Thank you ಸ್ನೇಹಿತರೆ.